ಇವಾಗಿನ ಕಾಲದಲ್ಲಿ ಒಂದು ಬಂಡೆ ಹೊಡಿಬೇಕು ಅಂದರೆ ಎಷ್ಟು ಮಿಷಿನ್ಗಳನ್ನ ಯೂಸ್ ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಬಟ್ ಈ ಜಾಗ ನೋಡಿದರೆ ಇವೆಲ್ಲ ಭೀಮನಿಂದನೇ ಸಾಧ್ಯ ಅಂತ ಅನಿಸುತ್ತೆ. ಹಾಂ, ಅದೇ ಕಾರಣಕ್ಕೆ ಇದನ್ನು ಭೀಮನ್ ದೋಣಿ ಅಂತ ಕರೆಯೋದು.
ನೀರು ಖಾಲಿ ಆಗಲ್ಲ. ಇದಕ್ಕೆ ಭೀಮನ ದೋಣಿಯ ಬಸವೇಶ್ವರ ಅಂತ ಕರೀತಾರೆ.
ಹಾಂ ಹಾಂ
ಶಿವಮೊಗ್ಗ, ಚಿತ್ರದುರ್ಗ, ಭದ್ರಾವತಿ, ತೀರ್ಥಹಳ್ಳಿ, ಪಣಂಬೂರು, ಬ್ಯಾಡಗಿ, ಬಂಕಾಪುರ, ಕಾರಿಗನೂರು, ಶಹಾಬಿ.
ಹಾಂ. ಇವತ್ತು ಕರೆಕ್ಟಾಗಿ ರಾಮ ಮತ್ತು ಆಂಜನೇಯ ಇರೋ ಸ್ಟ್ಯಾಚುಯಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ, ರಾಘವೇಂದ್ರ ಮಠದಿಂದ. ಇಲ್ಲಿಂದನೇ ಯಾಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಈ ವಿಡಿಯೋದ ಮುಂದೆ ಗೊತ್ತಾಗುತ್ತೆ ನಿಮಗೆ. ತುಂಗಭದ್ರಾ ನದಿ ಫುಲ್ಲಾಗಿ ಹೋಗಿದೆ. ಬೇರೆ ಬೇರೆ ಊರುಗಳಿಂದ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ, ಅದು ಖುಷಿ. ಇವತ್ತು ಈವ್ನಿಂಗ್ ಇನ್ನೂ ಜಾಸ್ತಿ ಇರುತ್ತೆ, ಬಟ್ ನೀರು ಕಡಿಮೆ ಆಗಿದೆ, ಬಟ್ ಕ್ರೌಡ್ ಜಾಸ್ತಿ ಆಗುತ್ತೆ. ಯಾಕೆಂದರೆ ಸ್ಯಾಟರ್ಡೆ ಸಂಡೇ ಅಲ್ವಾ. ನಮ್ಮ ಹರಿಹರದಿಂದ ಇವಾಗ ನಾನೆಲ್ಲಿ ಹೋಗ್ತಿದ್ದೀನಿ ಅಂತ ತಮ್ಲೈನಲ್ಲಿ ನಿಮಗೆಲ್ಲ ಗೊತ್ತಾಗಿರುತ್ತೆ. ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಿಂಗೆ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ಗಳನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಹಾಗಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ತಮ್ಲೈನಲ್ಲಿ ನೋಡ್ದಂಗೆ ಇವತ್ತು ನಾನು ಭೀಮನ ದೋಣಿ ಬಸವೇಶ್ವರ ದೇವಸ್ಥಾನ, ರಾಣೆಬೆನ್ನೂರು ಮಾಗೋಡ್ ರೋಡ್, ಆ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಕೋಡಿಯಾಳ ಹೊಸಪೇಟೆ ರೋಡ್ ಇದು. ಆ ಕಡೆ ರೋಡೇನೋ ರಿಪೇರಿ ಇರೋದಕ್ಕೆಲ್ಲ ಒನ್ ವೇ ಮಾಡಿಬಿಟ್ಟಿದ್ದಾರೆ ಈ ಕಡೆ. ಎಲ್ಲಿ ಬರ್ತೀರಾ? ಹೋಗಿ ಹೋಗಿ ಹೋಗಿ. ಏನೋ ಇದು ಕೌಲೆತ್ತಿನ ಅಂದರೆ ಕೋಡಾಳ ಹೊಸಪೇಟೆನ ಮೇನ್ ಸರ್ಕಲ್, ಶ್ರೀ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ. ಅದೇನೋ ಇನಾಗ್ರೇಷನ್ ಆಗಿಲ್ಲ, ಆದಮೇಲೆ ಸರ್ಕಲ್ ಮಾತ್ರ ಸಖತ್ತಾಗುತ್ತೆ. ಬಸವೇಶ್ವರ ದೇವಸ್ಥಾನ, ಅದ್ರ ಪಕ್ಕದಲ್ಲೇ ಭೀಮನ ದೋಣಿ ಅಂತ ಒಂದು ಕಲ್ಬಂಡೆ ಮಧ್ಯೆ ನೀರು ಬರುತ್ತೆ, ಅಂದರೆ ನೀರು ಉತ್ಪಾದನೆ ನೀರಿದೆ. ಅದಕ್ಕೊಂದು ಇತಿಹಾಸ ಇದೆ. ಆ ಇತಿಹಾಸನ 5000 ವರ್ಷಗಳಿಂದ ಅಂದರೆ ದ್ವಾಪರ ಯುಗದಲ್ಲಿ ಭೀಮನ ದೋಣಿ ಅಂತ ಯಾಕೆ ಹೆಸರು ಬಂತು ಅದೆಲ್ಲದನ್ನೂ ಈ ವಿಡಿಯೋದಲ್ಲಿ ನೋಡ್ತೀರಾ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ನಾನು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ ಜಾಗ ಇದೆ. ಫ್ರೆಂಡ್ಸ್ ಜೊತೆ ಎಲ್ಲ ಓಮಿನಿಲಿ ಜೋಗಕ್ಕೆ ಹೋಗಿದ್ದೆ, ಆವಾಗ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾನು. ಎಲ್ಲಿ ಬರ್ತೀಯೋ ಹತ್ತೇನಪ್ಪ ಗಾಡಿ ಗಾಡಿ ಸ್ಟಿಕ್ ಜಸ್ಟ್ ಮಿಸ್. ವ್ಯೂ ಸರಿಯಾಗಿ ಬರ್ತಿದ್ದೇನೆಲ್ಲ ಗೊತ್ತಿಲ್ಲ, ಸರಿಯಾಗಿ ಬಂದಿಲ್ಲ ಅಂದರೆ ಬೈಕೋಬೇಡಿ. ಭೀಮನ್ ದೋಣಿ ಬಗ್ಗೆ ಹೇಳಬೇಕು ಅಂದರೆ 5000 ವರ್ಷಗಳ ಹಿಂದೆ ದ್ವಾಪರ ಯುಗದಲ್ಲಿ ಭೀಮ ಮತ್ತು ದ್ರೌಪದಿ ಇವರೆಲ್ಲ ವನವಾಸಕ್ಕೆ ಬಂದಾಗ ವಿಶ್ರಾಂತಿಗಾಗಿ ತಂಗಿದ್ರಂತೆ, ಅಂದರೆ ಸ್ಟಾಪ್ ಮಾಡಿದ್ರಂತೆ. ಇದು ಇವಾಗ ಹೋಗ್ತಿದ್ದೀವಲ್ಲ ಆ ಪ್ಲೇಸ್ ಹತ್ರ, ಅಲ್ಲಿ ದ್ರೌಪದಿಗೆ ಬಾಯಾರಿಕೆಯಾಗಿ ನೀರನ್ನ ಹುಡುಕಿದಾಗ ನೀರು ಸಿಗಲಿಲ್ಲ ಅಂತೆ. ಆ ಕಾರಣಕ್ಕೆ ಅಲ್ಲಿ ಬಲಭೀಮನು ಒಂದು ಅಮೃತಶಿಲೆದ ಶಿವಲಿಂಗನ ಮಾಡಿ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಅದ್ರ ಹಿಂದ್ಗಡೆ ಇದ್ದಂಥ ಕಲ್ಬಂಡೆನ ಒಂದೇ ಹೊಡೆತಕ್ಕೆ ಗುದ್ದಿ ಅಲ್ಲಿ ನೀರು ಬರ್ಸಿದ್ದ ಅನ್ನೋದು ಒಂದು ಇತಿಹಾಸ ಇದೆ. ಈ ಇತಿಹಾಸ ಯಾವುದೋ ಸುಳ್ಳಲ್ಲ. ನೋಡೋಣ, ಆ ಪ್ಲೇಸ್ನ ಒಂದ್ಸಲ ವಿಸಿಟ್ ಮಾಡೋಣ. ಅದು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಆಗಿ ಇತಿಹಾಸನ ಬಗ್ಗದಷ್ಟು ಆಳಕ್ಕೆ ಹೋಗುತ್ತೆ ಅಂತಾರಲ್ಲ, ಸುಳ್ಳಲ್ಲ.
ಈ ವಿಡಿಯೋದಲ್ಲಿ ನೀವು ಆ ದೇವಸ್ಥಾನನ ನೋಡ್ತೀರಾ. ಈ ದೇವಸ್ಥಾನದ ಅಕ್ಕಪಕ್ಕ ಅಂದರೆ ಬಸವೇಶ್ವರ ದೇವಸ್ಥಾನದ ಒಳಗಡೆ ಒಂದು ಅಮೃತ ಶಿಲೆ ಇದೆ ಅಂತೆ, ಅಮೃತ ಲಿಂಗು ಇದೆ ಅಂತೆ, ಆತ್ಮಲಿಂಗು. ಅದನ್ನು ಭೀಮನೇ ಪ್ರತಿಷ್ಠಾಪನೆ ಮಾಡಿದ ಅನ್ನೋದನ್ನು ಬಲವಾಗಿ ನಂಬ್ತಾರೆ ಇಲ್ಲಿ ಜನ. ಮಾಗೋಡ್ ರೋಡಲ್ಲಿದ್ದೀನಿ, ಅಂದರೆ ಇದು ರಾಣೆಬೆನ್ನೂರಿಂದ ಹೊರಗೆ ಬರೋದು. ಬೈಪಾಸ್ ಇಳಿದು ಲೆಫ್ಟಿಗೆ ಬರಬೇಕು. ಹರಿಹರದಿಂದ ಬಂದರೆ, ದಾವಣಗೆರೆಯಿಂದ ಬಂದರೂ ಕೂಡ ಲೆಫ್ಟಿಗೆ ಇಳಿಬೇಕು. ಇಲ್ಲಿ ಪ್ಲೇಸ್ ಎಲ್ಲಿದೆ ಅಂತ ಹುಡುಕುವ. ಬಸವೇಶ್ವರ ಥಿಂಕ್ ಇಲ್ಲೇ ಎಲ್ಲೋ ಇದೆ ನೋಡಿ. ಇದಕ್ಕೆ ಮ್ಯಾಪ್ ಇಲ್ಲ, ಅದು ಬೇಜಾರು. ಯಾವುದೋ ಕಚ್ಚಾ ರೋಡಲ್ಲಿ ಕಳಿಸ್ತಾವನ ಅಣ್ಣ. ಕಾಣಿಸ್ತಲ್ಲ ಭಗವಂತ, ನಾನು ಈ ರೋಡಲ್ಲೇ ಬರಬೇಕಿತ್ತು ಅನಿಸುತ್ತೆ. ಹಾಂ ಹಾಂ, ಆ ಕಡೆಗಿದೆ. ಎಸ್, ಇದೇ ಆಯ್ತು, ಮೇನ್ ರೋಡಲ್ಲೇ ಇದೆ. ದೇವಸ್ಥಾನಕ್ಕೆ ಯಾವ ಕಡೆ ಹೋಗಬೇಕು? ಎಸ್, ಇಲ್ಲಿದೆ ಪ್ಲೇಸ್. ಇವಾಗ ತಾನೇ ನೀವೆಲ್ಲ ನಾನು ಹೇಳಿರೋ ಸ್ಟೋರಿ ನೋಡಿದ್ರಲ್ಲ, ಆ ದೇವಸ್ಥಾನ ಇದೆ. ಇದು ಬಸವೇಶ್ವರ ದೇವಸ್ಥಾನ ಮಾಗೋಡ್ ಅಂತ. ಇದು ರಾಣೆಬೆನ್ನೂರಿಂದ ಒಂದು 3 ಕಿಲೋಮೀಟ್ರ್ ದೂರ ಇದೆ. ಇದಕ್ಕೆ ಒಂದು ಮ್ಯಾಪ್ ಇಲ್ಲ. ಆ ಬಿಲ್ಡಿಂಗ್ ಕಾಣಿಸ್ತಾ ಇದೆ ನಿಮಗೆ, ಕಾಣಿಸ್ತಿದೆಲ್ಲ ಗೊತ್ತಿಲ್ಲ. ಆ ಬಿಲ್ಡಿಂಗಿಂದ ಆ ಕಡೆ ಒಂದು ಮೇನ್ ರೋಡ್ ಇದೆ, ಆ ಕಡೆಯಿಂದ ಈ ಕಡೆಗೆ ಬರಬೇಕು. ಒಂದು ಸ್ವಲ್ಪ ಮ್ಯಾಪಲ್ಲಿ ಹಾಕಿದರೆ ಗೊತ್ತಾಗ್ಬಿಡುತ್ತೆ. ಚೆನ್ನಾಗಿದೆ ದೇವಸ್ಥಾನ, ಪೀಸ್ಫುಲ್ ಆಗಿದ್ರೆ. ಇತಿಹಾಸ ದೊಡ್ಡದಿದೆ, ಹೇಳ್ತೀನಿ ಬನ್ನಿ. ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ಉತ್ತರ ಕರ್ನಾಟಕದ ಅಮೃತಶಿಲೆ ಲಿಂಗು ಅಂದರೆ ಇಲ್ಲೊಳಗಡೆ ಇದೆ ನೋಡಿ, ಇದೆ. ಇದನ್ನು ಭೀಮ ನಿರ್ಮಿಸಿದ ಅನ್ನೋದು ಇತಿಹಾಸ ಇದೆ.
ॐ नमो हिरण्यबाहवे हिरण्यवर्णाय हिरण्यरूपाय हिरण्यपतये अम्बिकापतय उमापतये पशुपतये नमो नमः।
21 ನಮ್ಮ ಅಜ್ಜ ಅಪ್ಪಾರ ಕಾಲದಿಂದ ಮಾಡ್ಕೊಂತ ಸೇವೆ ಅದ ಪೂಜೆನ.
ಹಾಂ ಹಾಂ, ಭಕ್ತಗಣ ಎಲ್ಲಿದ್ದ ಐತಿ ಇದಕ್ಕೆ?
ಶಿವಮೊಗ್ಗ, ಚಿತ್ರದುರ್ಗ, ಭದ್ರಾವತಿ, ತೀರ್ಥಹಳ್ಳಿ, ಪಣಂದೂರು, ಬ್ಯಾಡಗಿ, ಬಂಕಾಪುರ, ಕಾರಿಗನೂರು, ಶಾಗಲಿ, ಇಲ್ಲಿ ಹರಿಹರ, ದಾವಣಗೆರೆ, ಕೋಟ್ಯಾಳ, ಆದಗೇರಿ ಎಲ್ಲ ಬರ್ತಾರೆ.
ಹಾಂ ಹಾಂ, ಈ ದೇವ್ರಿಗೆ ವಿಶೇಷವಾಗಿರೋ ಪೂಜೆ ಅಂದರೆ ಯಾವಾಗ, ಯಾವ ದಿನದಲ್ಲಿ ಪೂಜೆ ಮಾಡ್ತೀರಾ? ಅಂದರೆ ಹಬ್ಬ ಥರ ಮಾಡ್ತಾರಲ್ಲ, ಅದು ಯಾವಾಗ?
ಶ್ರಾವಣದಾಗ ರೀ.
ಶ್ರಾವಣದಾಗೆ. ದೇವ್ರ ಅಪ್ಪಣೆ ಆಯಿತು ಅನಿಸುತ್ತೆ.
ಶ್ರಾವಣದಾಗ ಭಾಳ ಪೂಜೆ ಜೋರು.
ಹಾಂ ಹಾಂ, ಯಾವ ದಿನ ಮಾಡ್ತಾರೆ ಅದು?
ದಿನ ಪೂಜೆ ಇದ್ದದ್ದ, ದಿನ ಹಿಂಗೆ ಪೂಜೆ ಮಾಡೋದು. ಶಿವರಾತ್ರಿ, ಸೋಮವಾರ ಸೋಮವಾರ ಜನ ಭಕ್ತರೆಲ್ಲ ಬರ್ತಾರೆ.
ಹಾಂ,
ದಿನ ಜನ ನಾವು ಸೋಮವಾರ ಭಾಳ ಬಂದ ಬರ್ತಾರೆ.
ಭಕ್ತರ ಅನುಭವ ಮಾತನ್ನ ಕೇಳಿದಿರ್ತೀರಿ ನೀವು, ಅವ್ರ ಕಷ್ಟಗಳನ್ನು ಬೇಗ ಪರಿಹರಿಸುತ್ತೆ ಅನ್ನೋದು ನನ್ನ ನಂಬಿಕೆ.
ಹ್ಞೂ ಎಲ್ಲ ಪರಿಹಾರ ಬೇಗ ಮಾಡ್ಯಾರ ರೀ. ಅವ್ರ ಆಸೆ ಈಡೇರ್ಸ್ಯಾರಲ್ಲ.
ಹಾಂ
ಯಾವ ಹುಸಿಗಾದ್ರೆ ಎಲ್ಲವೂ ಗೆಲುವಾಗ್ಯಾವ.
ಹಾಂ, ಬೆಳಗ್ಗೆ ಎಷ್ಟೊತ್ತಿಗೆ ಪೂಜೆ ಮಾಡ್ತೀರಾ?
ಹ್ಞೂ ಬೆಳಿಗ್ಗೆ ನಾವು 8:30 ಬಂದು 10:30 ಪೂಜೆ ದಿವಸ.
10:30ಗೆ.
ಹ್ಞೂ
ಹಾಂ, ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ತಿರೋದು?
ನಾವು ಈಗ 1900 59.
ಹಾಂ.
ಅಲ್ಲಿದ್ದ ಪಾಂಡವರು ಕೌರವರು ಅವರು ಚಂಡಾಡ್ಕೊಂತ ಬಂದಾಗ ತಾಯರಿಗೆ ನೀರು ಗೀತಂತ ಭೀಮ ಕೈಲಿ ಗುದ್ದಿ ನೀರು ಕೊಟ್ಟದ್ನಂತ.
ಹಾಂ.
ತಮ್ಮ ನೀರಿಗೆ ಭಾಳ ಎತ್ತಿನ ಕಡ್ಕ ಅಂದ ಏಕ್ ಬಂಡ್ಯಾಗ ಕೈಲಿ ಗುದ್ದಿ ನೀರು ಕೊಟ್ಟದ್ನಂತ. ಅದಕ್ಕೆ ಭೀಮನ ದೋಣಿ ಅಂತ ಈಶ್ವರ ಬಸವೇಶ ಭೀಮನ.
ಈ ಜಾಗನ ಭೀಮದೋಣಿ ಅಂತ ಕರೀತಾರೆ.
ಹಾಂ, ಆಗ.
ನಾನು ಆವಾಗಲೇ ಇತಿಹಾಸ ಎಷ್ಟು ಸುಳ್ಳು ಎಷ್ಟು ಸತ್ಯನೋ ಗೊತ್ತಿಲ್ಲ ಅಂತ ಹೇಳಿದೆ. ಬಟ್ ಈ ಜಾಗ ನೋಡಿ ಮೇಲೆ ನನಗನ್ಸುತ್ತೆ ಇದು ಸತ್ಯ ಅಂತಲೇ ಅನಿಸುತ್ತೆ. ಯಾಕೆಂದರೆ ಇವಾಗಿನ ಕಾಲದಲ್ಲಿ ಒಂದು ಬಂಡೆ ಹೊಡಿಬೇಕು ಅಂದರೆ ಎಷ್ಟು ಮಿಷಿನ್ಗಳನ್ನ ಯೂಸ್ ಮಾಡಬೇಕು ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಬಟ್ ಈ ಜಾಗ ನೋಡಿದರೆ ಇವೆಲ್ಲ ಭೀಮನಿಂದನೇ ಸಾಧ್ಯ ಅಂತ ಅನಿಸುತ್ತೆ. ಅಂತ 5000 ವರ್ಷಗಳ ಇತಿಹಾಸ ಇರುವಂಥ ಈ ಬಂಡೆ, ಅಂದರೆ ಇದೇ ಬಂಡೆಯಲ್ಲೇ ಭೀಮನು ಗುದ್ದಿ ನೀರು ತೆಗೆದ ಅನ್ನೋದು ಒಂದು ಇತಿಹಾಸ ಇಲ್ಲಿದೆ ನೋಡಿ. ಅದೇ ಇದಕ್ಕೆ ಭೀಮನ ದೋಣಿ ಅಂತ ಕರೆಯೋದು. ಇದರಲ್ಲಿ ನೀರು ಯಾವಾಗಲೂ ಖಾಲಿ ಆಗಲ್ಲಂತೆ.
ಈಗ ಭೀಮ ಬಾಯಾರಿಕೆ ಆದಾಗ ಅವ್ರ ತಾಯಿಗೆ ಬರೀ ಎಡಗೈಯಿಂದ ಈ ತರ ಹೊಡೆದಾಗೆ ಆ ತರ ನೋಡ್ರಿ ಯಾವ ತರ ಮಾರ್ಕ್ ಇದೆ.
ಹಾಂ. ಹಾಂ.
ಇದೆಲ್ಲ ಪೂರ್ತಿ ಇದೆಯಲ್ಲ ಸರ್, ಇದು ಈ ತರ ದೊಡ್ಡದಿದೆ, ಅದು ಚಿಕ್ಕದಿದೆ.
ಹೌದು. ಹಾಂ. ಹೌದು.
ಇದು ಯಾವುದೇ ರೀತಿ ಕಾರಣದಲ್ಲೂ ಬೇಸಿಗೆಯಲ್ಲಿ ಮಾತ್ರ ನೀರು ಖಾಲಿ ಆಗೋದೇ ಇಲ್ಲ.
ಹಾಂ.
ಅಂತ ಬಿಸಿಲು ಇರಲಿ, ಎಲ್ಲ ಕಡೆ ನೀರು ಬೋರ್ವೆಲ್ ಖಾಲಿ ಆದ್ರೂ ನೀರು ಖಾಲಿ ಆಗಲ್ಲ.
ಹಾಂ. ಅದೇ ಕಾರಣಕ್ಕೆ ಇದನ್ನು ಭೀಮನ ದೋಣಿ ಅಂತ ಕರೆಯೋದು.
ಇದಕ್ಕೆ ಭೀಮನ ದೋಣಿಯ ಬಸವೇಶ್ವರ ಅಂತ ಕರೀತಾರೆ.
ಹಾಂ ಹಾಂ. ಇವಾಗ ನೀವೇನು ಆತ್ಮಲಿಂಗ ನೋಡಿದ್ರಲ್ಲ, ಅದ್ರ ಹಿಂದ್ಗಡೆ ಇರೋಂಥ ಪ್ಲೇಸ್ ಇದು. ಜೈ ಭೀಮ. ಆಹಾ, ನೀರು ಎಷ್ಟು ತಣ್ಣಗಿದೆ ಅಂತಂದರೆ.